ಗೌಡ, ನೋಡು ಇಲ್ಲಿ ನಿನ್ನ ತಂಗಿಗೆ ಕಟ್ಟುವ ಅರಿಸಿದ ತಾಳಿ. ಇದೇ ಕಟ್ಟುವೆ ನಿನ್ನ ಸಮ್ಮುಖದಲ್ಲಿ ತಾಳಿಯನ್ನು.
ಮಾಂತ್ರಿಕ, ಇವರ ಮಾಡುವುದು ಏನು ನೋಡುತ್ತಾ ನಿಂತಿರುವೆ? ತಕ್ಕೆ ಬೇಸರಿಂದ ಎಂಬುದ ಕತ್ತೆಯನ್ನು.
ಏನು ಮಾಡ್ದೆ ಗೌಡ್ರಿ, ಈ ಧರ್ಮರಾಜನ ಮಾತು ಒಂದೊಂದು ಬೆಂಕಿಯ ನುಡಿಯಾಗಿ ಹೊರ ಬರುತ್ತಿರುವಾಗ ನನ್ನ ಕೈಗಳೇ ಮೇಲಕ್ಕೆ ಏರುತ್ತಿಲ್ಲ. ಏನು ಮಾಡೋದು ಹೇಳಿ ನೀವೇ.
ಗೌಡ, ನೀವು ಕರ್ಮಗಳು ಎಷ್ಟು ಮಾಡಿದಿರಪ್ಪ. ಹೇ, ನಿಮ್ಮ ಕರ್ಮ ನಿಮಗ ಬೆತ್ತು, ನಿಮ್ಮ ಹೈರಾಣ ಬೆತ್ತು. ಕ್ವಾಣಿ ಕ್ವಾಣೆ ಯಾವಾಗ ಕ್ವಾಣೆ ಕೋಣ ಮುರ್ಕೋತದ, ಬಾಲ ಮುರ್ಕೋತದ, ಕಿತ್ಕೋತದ. ತೂ ಗೌಡ, ನಿನ್ನ ಜನ್ಮನಲ್ಲ, ನಿನ್ನ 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 ವ್ಯವಹಾರ ಮಾಡಿ ಸೀತಾಪತಿದು ಕಿಮ್ಮತ್ ಹೋಯ್ತು, ನಿಂದ ಹೋಯ್ತು ಗೌಡ, ಹೋಯ್ತು.
ನೀವೆಲ್ಲರೂ ಸೇರಿ ನನ್ನನ್ನು ಮೋಸ ಮಾಡುತ್ತಿರುವಿರಿ ಸೀತಾ.
ಮುಚ್ಚು ಬಾಯಿ. ನಿನ್ನ ಫ್ಯಾಕ್ಟ್ರಿ ಲಾಲಸೆಗಾಗಿ ಬಡವರ ಹೊಲ ಮನೆಯನ್ನು ಕಬಳಿಸಿದ ಮಹಾ ಕಟಕ ನೀನು. ಅದು ಅಲ್ಲದೆ ನನ್ನ ತಮ್ಮನಿಂದಲೇ ನನ್ನ ಪತ್ ಅದು ಅಲ್ಲದೆ ನನ್ನ ಪತ್ನಿಯನ್ನು ಕೊಂದು ನನ್ನ ತಮ್ಮನಿಂದಲೇ ನನಗೆ ಜೈಲಿಗೆ ಹಾಕಿಸಿದಂತ ಮಹಾ ಕಟಕ ನೀನು. ಇನ್ನಾದರೂ ಮುಂದೆ ಬುದ್ಧಿ ಕಲಿತು ನಿಷ್ಠಾವಂತನಾಗಿ ಬಾಳು ಕಟಕ.